ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ, ಹೆಜ್ಜೆಲಿ ಅಚ್ಚೊತ್ತಿದೆ ಕಡು ಸತ್ಯವು.
ದುಡ್ಡು ದುಡ್ಡು ದುಡ್ಡು. ರಾಜಕೀಯ ಮಾಡಬೇಕಾದ್ರೆ ಹಣ ಬೇಕು. ಚಿಕ್ಕನಂದಿ ಹುಲಿಯಾಗಿ ಮೆರಿಬೇಕಾದ್ರೆ ಹಿಂದೂ ಜನ ಬೇಕು. ಸಮಾಜದಲ್ಲಿ ಒಳ್ಳೆಯವನಾಗಿ ಸತ್ಯ ಹರಿಶ್ಚಂದ್ರ ಎನಿಸ್ಕೊಳ್ಬೇಕಾದ್ರೆ ಒಳ್ಳೆತನ ಬೇಕು. ಕೈಯಲ್ಲಿ ಲಾಂಗ್ ಹಿಡಿದು ಹತ್ತಾರು ರೌಡಿಗಳ ಗುಂಪು ಕಟ್ಟಿ ಡಾನಾಗಿ ಮೆರಿಬೇಕಾದ್ರೆ ಮೀಟರ್ ಬೇಕು. ಆದ್ರೆ ಈ ನಂಜೇಗೌಡ ಉಸಿರಾಡೋ ಗಾಳಿಯಲ್ಲಾಗ್ಲಿ, ನಡೆದಾಡೋ ಹಾದಿಯಲ್ಲಾಗ್ಲಿ, ಇಡೋ ಪ್ರತಿಯೊಂದು ಹೆಜ್ಜೆ ಹೆಜ್ಜೆ ಹೆಜ್ಜೆಗಳಲ್ಲಾಗ್ಲಿ ಯಾವನಾದ್ರೂ ಅಡ್ಡ ತಡೆಯಬೇಕಾದ್ರೆ ಏನು ಅವ್ರಪ್ಪಗ ಹುಟ್ಟಿರ್ಬೇ. ಈ ರೈತರ ರಾಜ್ಯದಲ್ಲಿ ನಾನೇ ಮಹಾರಾಜ.
ಹದೆ ಹರೆಯದ ಹಕ್ಕಿಗಳ ಸೀಲು ಕುಕ್ಕಿ ತಿನ್ನುವುದೇ ಈ ನಂದೇ ಗೌಡರ ಮಜ. ಈ ಊರಲ್ಲಿ ಯಾವನಾದರೂ ನನಗೆ ಎದುರುತ್ತರ ಕೊಟ್ಟರೆ ನಾನಾಗುವೆ ಅವನ ಪ್ರಾಣ ತೆಗೆಯುವ ಯಮರಾಜ. ಲೇ ಧರ್ಮ ಕೆಟ್ಟ ಧರ್ಮ್ಯಾ, ಈ ಊರಲ್ಲಿ ದೊಡ್ಡ ರೈತನಾಗಿ ನೇಗಿಲ ಹೊತ್ತು ಯೋಗಿ ಆಗ್ತಾನೆಂದು ತಿಳಿದರೆ ನಿನ್ನ ತಮ್ಮ ನನ್ನ ಬಲಗೈ ಭಟರನ್ನು ಸೋಲಿಸಿ ನೀವು ಜಯ ಸಾಧಿಸಿದರೆ ನಾವೇನು ಸುಮ್ಮನೆ ಇರುತ್ತೇನೆಂದು ತಿಳಿದುಕೊಂಡಿದ್ದೇನೋ ಹರಾಮ್ ಕೋರನ ಮಗನೇ. ಇದೇ ಶೇಡಿಗಾಗಿ ಸೌಂದರ್ಯದಲ್ಲಿ ಸೌಂದರ್ಯದ ಸಂಚರಿಸುತ್ತಿರುವ ನಿನ್ನ ತಮ್ಮನ ಹೆಂಡತಿಯನ್ನು ನನ್ನ ರಂಡೆಯನಾಗಿ ಮಾಡಿಕೊಂಡು ನಾನೇ ಈ ಊರಿನ ಮಹಾರಾಜನಾಗಿ ಮೆರೆಯದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ.